ಹೆಸರು ಮಾತ್ರ ಬಿಜೆಪಿ, ಹಿಡಿತ ಕೆಜೆಪಿಯದ್ದು.
ಮೊದಲೇದು ಯಡಿಯೂರಪ್ಪ ಹೋಗಿ ಹೊರ ಹೊಸ ಪಾರ್ಟಿ ಮಾಡಿದ್ರಲ್ಲ, KJP 1 ಇತ್ತು, ಇದು KJP 2. ಇನ್ನು ಮುಂದಿಂದ ಅವ್ರ ಮಗ ಮೊಮ್ಮಗ ಬಂದ KJP 3.
ಸಂತೋಷ ಕೂಟ ವರ್ಸಸ್ bsy ಕೂಟದ ಮಧ್ಯೆ ಫೈಟ್.
ಯಾರ ಅಪ್ಪ ಮಕ್ಕಳಿಗೆ ಬುದ್ಧಿ ಕಲಿಸ್ಬೇಕು, ಜೋಡೆತ್ತುಗಳಿಗೆ ಬುದ್ಧಿ ಕಲಿಸ್ಬೇಕು, ಅಲ್ಲಿ ನಿರ್ಣಯ ಮಾಡಬೇಕು.
ರೈತರ ಬೆನ್ನಿಗೆ ನಿಂತಿರೋದು ಕಾಂಗ್ರೆಸ್ ಪಕ್ಷ ಮಾತ್ರವಾ? ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ. ಸದಾ ಅಧಿಕಾರಕ್ಕಾಗಿ ಕಿತ್ತಾಟಗಳು ನಡೀತಾನೆ ಇವೆ. ಬರೀ ಅಧಿಕಾರ ಇದ್ದಾಗ ಕಿತ್ತಾಡೋದಲ್ಲ, ಅಧಿಕಾರ ಇಲ್ಲದಿದ್ದಾಗಲೂ ಕಿತ್ತಾಟಗಳು ನಡೀತಿವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಜನ ಬಿಜೆಪಿಯನ್ನ ಹೀನಾಯವಾಗಿ ಸೋಲಿಸಿದ್ದಾರೆ. ಹೀಗಿದ್ರು ಬಿಜೆಪಿಯಲ್ಲಿ ಪಕ್ಷದಲ್ಲಿನ ಅಧಿಕಾರ ಮತ್ತು ಹಿಡಿತಕ್ಕಾಗಿ ಮುಸುಕಿನ ಗುದ್ದಾಟಗಳು ನಡೀತಾನೆ ಇವೆ. bsy ಬಣವನ್ನ ಯತ್ನಾಳ್ ಸದಾ ಟೀಕಿಸುತ್ತಲೇ ಇದ್ದಾರೆ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿರುವ ರಾಜ್ಯ ಕಾಂಗ್ರೆಸ್ ರಾಜ್ಯ ಬಿಜೆಪಿಯಲ್ಲಿ ಸಂತೋಷ ಕೂಟ ವರ್ಸಸ್ bsy ಕೂಟದ ಮಧ್ಯೆ ಫೈಟ್ ನಡೀತಾ ಇದೆ ಅಂತೇಳಿ ಕುಟುಕಿದೆ. ಅಷ್ಟೇ ಅಲ್ಲ, ರೈತರ ಪರ ಬ್ಯಾಟಿಂಗ್ ಮಾಡೋ ಬಿಜೆಪಿ ನಾಯಕರಿಗೆ ಅಸಲಿಗೆ ರಾಜ್ಯದ ರೈತರ ಮೇಲೆ ಕಾಳಜಿಯೇ ಇಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ಮಾಡಿರೋ ಆ ವಾಗ್ದಾಳಿ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಜೆಪಿಯ ರೈತ ವಿರೋಧಿ ನಿಲುವು. ರೈತ ದೇಶದ ಬೆನ್ನೆಲುಬು. ಯಾಕಂದ್ರೆ ದೇಶದ 70% ಜನ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಹೀಗಾಗಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಜಾತಿ ಲೆಕ್ಕಾಚಾರದ ಜೊತೆಗೆ ಜಾತ್ಯತೀತವಾಗಿ ರೈತರನ್ನ ತಮ್ಮತ್ತ ತಿರುಗಿಸಿಕೊಳ್ಳಲು ಎಲ್ಲ ರಾಜಕೀಯ ಪಕ್ಷಗಳು ಮುಂದಾಗಿವೆ. ಅದರಲ್ಲೂ ಬಿಜೆಪಿ ನಾಯಕರು ರೈತರ ಬಗ್ಗೆ ಹುಸಿ ಅನುಕಂಪ ತೋರಿಸಲು ಮುಂದಾಗಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿ ರಿಯಾಕ್ಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್, ಬಿಜೆಪಿ ರೈತರನ್ನ ಅವಹೇಳನ ಮಾಡಿದಷ್ಟು ಬೇರೆ ಇನ್ಯಾವ ಪಕ್ಷವೂ ಮಾಡಿಲ್ಲ ಅಂತೇಳಿ ಕಿಡಿಕಾರಿದೆ. ಅಷ್ಟೇ ಅಲ್ಲ, ರೈತರನ್ನ ಬಿಜೆಪಿ ನಾಯಕರು ಹೇಗೆಲ್ಲ ನಡೆಸಿಕೊಂಡಿದ್ದಾರೆ ಅನ್ನೋ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಆ ಪಟ್ಟಿ ಪ್ರಕಾರ ರೈತರನ್ನ ಹೇಡಿಗಳು ಎಂದಿದ್ದು ಬಿಜೆಪಿ, ರೈತರನ್ನ ಭಯೋತ್ಪಾದಕರು ಖಲಿಸ್ತಾನಿಗಳು ಎಂದಿದ್ದು ಬಿಜೆಪಿ, ರೈತರನ್ನ ಗುಂಡಿಟ್ಟು ಕೊಂದಿದ್ದು ಬಿಜೆಪಿ, ರೈತರು ಅಕ್ಕಿ ಕೇಳಿದಾಗ ಅವಮಾನಿಸಿದ್ದು ಬಿಜೆಪಿ, ರೈತ ಮಹಿಳೆಗೆ ರಾಸ್ಕಲ್ ಎಂದಿದ್ದು ಬಿಜೆಪಿ, ನೆರೆ ಬಂದಾಗ ರೈತರನ್ನ ಅನಾಥವಾಗಿಸಿದ್ದು ಬಿಜೆಪಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಹೌದು ವೀಕ್ಷಕರೇ, ಕೇಂದ್ರ ಬಿಜೆಪಿ ನಾಯಕರು ರೈತ ವಿರೋಧಿ 3 ಕೃಷಿ ಕಾಯ್ದೆಗಳನ್ನು ಜಾರಿಗೆ ತಂದಿದ್ರು. ಬರೋಬ್ಬರಿ ಒಂದು ವರ್ಷ ಕಾಲ ದಿಲ್ಲಿಯಲ್ಲಿ ರೈತರು ಮಳೆ ಚಳಿ ಅನ್ನದೇ ಧರಣಿ ಸತ್ಯಾಗ್ರಹವನ್ನ ನಡೆಸಿದ್ರು. ಆ ವೇಳೆ ಕೆಲ ರೈತರು ಸಾವನ್ನಪ್ಪಿದ್ರು. ಹೀಗಿದ್ರು ಕಲ್ಲು ಹೃದಯದಿಂದ ವರ್ತಿಸಿದ್ದ ಮೋದಿ ಸರ್ಕಾರ ಕೊನೆಗೆ ಒಂದು ವರ್ಷದ ನಂತರ ಕೃಷಿ ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಳೋದಾಗಿ ಹೇಳಿತ್ತು. ಈ ನಡುವೆ ಪ್ರತಿಭಟನೆ ನಡೆಸಿದ ಕೆಲ ರೈತರನ್ನ ರಣಹೇಡಿಗಳು, ಭಯೋತ್ಪಾದಕರು, ಖಲಿಸ್ತಾನಿಗಳು ಅಂತೇಳಿ ಬಿಜೆಪಿ ನಾಯಕರು ಕರೆದಿದ್ರು. 2019-20ರಲ್ಲಿ ಉತ್ತರ ಕರ್ನಾಟಕದಲ್ಲಿ ಭೀಕರ ನೆರೆ ಏರ್ಪಟ್ಟು ಸರಿಸುಮಾರು 35,000 ಕೋಟಿ ರೂಪಾಯಿ ನಷ್ಟ ಎದುರಾಗಿದ್ರೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದು ಕೇವಲ 1,850 ಕೋಟಿ ರೂಪಾಯಿ ಮಾತ್ರ. ಹೀಗಾಗಿ ನೆರೆ ಬಂದಾಗ ರೈತರನ್ನ ಅನಾಥವಾಗಿಸಿದ್ದು ಬಿಜೆಪಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ರಾಜ್ಯ ಬಿಜೆಪಿಯಲ್ಲಿ ಎರಡು ಬಣಗಳ ಕಚ್ಚಾಟ.
ರಾಜ್ಯ ಬಿಜೆಪಿಯಲ್ಲಿ ಸದ್ಯ ಬಿಎಲ್ ಸಂತೋಷ್ ಬಣ ಮತ್ತು bsy ಬಣ ಅನ್ನೋ ಎರಡು ಬಣಗಳಿವೆ. ಈ ಬಣಗಳ ನಡುವೆ ಮುಸುಕಿನ ಗುದ್ದಾಟ ನಡೆಯುತ್ತಿರುವುದು ಇದೇ ಮೊದಲಲ್ಲ. ಹೀಗಾಗಿ ಈ ಬಗ್ಗೆ ಟೀಕೆ ಮಾಡಿರೋ ರಾಜ್ಯ ಕಾಂಗ್ರೆಸ್ ಹೆಸರು ಮಾತ್ರ ಬಿಜೆಪಿ, ಹಿಡಿತ ಕೆಜೆಪಿಯದ್ದು. ಬಿಜೆಪಿಯಲ್ಲಿನ ರಾಜಕಾರಣ ಪ್ರೊ ಕಬಡ್ಡಿ ಆಟದಂತೆ. ಸಂತೋಷ ಕೂಟ ವರ್ಸಸ್ bsy ಕೂಟದ ನಡುವಿನ ಆಟದಲ್ಲಿ ಒಮ್ಮೊಮ್ಮೆ ಸಂತೋಷ ಕೂಟದ ಆಟ ಮೇಲುಗೈ ಸಾಧಿಸಿದ್ರೆ ಮತ್ತೊಮ್ಮೆ bsy ಕೂಟದ ಮೇಲುಗೈಯಾಗುತ್ತೆ. ಸದ್ಯ ನೇಮಕವಾದ ಪದಾಧಿಕಾರಿಗಳನ್ನ ನೋಡಿ ಇದು KJP ಪಾರ್ಟ್ 2 ಅಂತೇಳಿ ಖುದ್ದು ಬಿಜೆಪಿ ನಾಯಕರೇ ರೊಚ್ಚಿಗೆದ್ದಿದ್ದಾರೆ ಅಂತೇಳಿ ಕಿಡಿಕಾರಿದೆ. ಅಷ್ಟೇ ಅಲ್ಲ, ಹೈಕಮಾಂಡ್ ನಾಯಕರು ಕರ್ನಾಟಕ ಬಿಜೆಪಿ ಪಕ್ಷವನ್ನ ನಿವಾಳಿಸಿ ಬಿಸಾಡಿದ್ದಾರೆ. ಪದಾಧಿಕಾರಿಗಳ ನೇಮಕದಲ್ಲಿ ಹಿರಿಯರನ್ನ bsy ವಿರೋಧಿ ಬಣವನ್ನ ಮೂಲೆ ಗುಂಪು ಮಾಡಿ ಕೆಜೆಪಿಯನ್ನ ರಚಿಸಿದ್ದಾರೆ. ವಿರೋಧ ಪಕ್ಷದ ನಾಯಕ, ರಾಜ್ಯಾಧ್ಯಕ್ಷ ನೇಮಕಕ್ಕೆ ಇದ್ದ ವಿರೋಧದ ಬೆಂಕಿ ಆರುವ ಮುನ್ನವೇ ಪದಾಧಿಕಾರಿಗಳ ನೇಮಕದ ಮತ್ತೊಂದು ಬೆಂಕಿ ಬಿದ್ದಿದೆ. ಹೀಗಾಗಿ ಬಿಜೆಪಿ ಉರಿದು ಭಸ್ಮವಾಗೋದೊಂದೇ ಬಾಕಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಬಿಜೆಪಿಯನ್ನ ಕುಟುಕಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿನ ಈ ಮನಸ್ತಾಪಗಳು, ಕಿತ್ತಾಟಗಳು ಮತ್ತು ಒಳಜಗಳಗಳೇ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮಗ್ಗಾಡಿ ಮಲಗುವಂತೆ ಮಾಡುತ್ತಾ? ಬಿಜೆಪಿ ನಾಯಕರು ಕೇವಲ ಬಾಯಿ ಮಾತಿಗೆ ರೈತ ಪರ, ಜನಪರ, ಅಭಿವೃದ್ಧಿ ಪರ ಅಂತ ಹೇಳ್ತಿದ್ದಾರಾ? ರಾಜ್ಯ ಕಾಂಗ್ರೆಸ್ನ ಈ ಟ್ವೀಟ್ ಅಸ್ತ್ರದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel subscribe ಮಾಡ್ಕೊಳ್ಳಿ.